Hi, good morning. ಇವತ್ತು ಗುರುವಾರ, ರಾಯರ ವಾರ. ನಮ್ಮ ಮನೇಲಿ ರಾಯರ ಪೂಜೆ ಮಾಡ್ತೀವಿ. ಹೇಗೆ ಮಾಡ್ತೀವಿ, ಏನೇನೆಲ್ಲ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಪ್ಲೀಸ್ ಕೊನೆವರೆಗೂ ವಿಡಿಯೋ ನೋಡಿ. ಇದು ಮೆಂತೆ ಮೊಳಕೆ ಕಟ್ಟಿದ್ದು. ಖಾಲಿ ಹೊಟ್ಟೆಲಿ ಡೈಲಿ ತಿನ್ನಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಆಚೆ ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಹೊಸ್ಲು ಕೂಡ ಅರ್ಶಿನ ಕುಂಕುಮ ಹಚ್ಚಿ ಆಯಿತು. ನಿಮಗೆ ನಮ್ಮದು ಒಂದು ಪುಟಾಣಿ ಗಾರ್ಡನ್ ತೋರಿಸ್ಲಾ? ಎಲೆ ಉದುರೋ ಸೀಸನ್ ಅಲ್ವಾ, ಹೊಸ ಚಿಗುರು ಬರೋ ಸೀಸನ್ನು. ಸೊ ಎಲ್ಲದು ಉದುರ್ತಾ ಇದೆ ಎಲೆ. ದಾಸವಾಳ, ಇದು ಪಾರಿಜಾತ ಅನಿಸುತ್ತೆ, ಗೊತ್ತಿಲ್ಲ. ಇದು ಎಲೆ ಬಳ್ಳಿ. ನಮ್ಮದು ಸ್ನಾನ ಆಯಿತು. ಅಮ್ಮ ದೇವ್ರನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹೋಗಿ ಪೂಜೆ ಮಾಡುವ. ಇದು ನಂದು ಔಟ್ಫಿಟ್, ಸೀರೆ. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಹೇಗೆ ಪೂಜೆ ಮಾಡ್ತೀವಿ ಅಂತ ತೋರಿಸ್ತೀನಿ, ನೋಡ್ತಾ ಇರಿ. ವೀಳ್ಯದೆಲೆ ನಮ್ಮನೇಲೇ ಬಿಡೋದ್ರಿಂದ ನಾವು ಪೂಜೆಗೆ ಇಲ್ಲೇ ತಗೊಳ್ತೀವಿ. ಫುಲ್ ಹರಡಿದೆ ನಮ್ಮನೆ ವೀಳ್ಯದೆಲೆ. ಅಮ್ಮ ಬತ್ತಿ ಹಾಕ್ತಾ ಇದ್ದಾರೆ. ಕಾಣಿಸ್ತಾ ಇದೆಯಾ? ಸ್ವಸ್ತಿಗೆ ಬಿಡಿಸ್ಬೇಕು. ಸ್ವಸ್ತಿಗೆ ಬಿಡಿಸಿ ಇದನ್ನ ಇದರಲ್ಲಿ ಇಟ್ಟು ಇದು ಫಲ ಹೋಗ್ತಾ ಇದೆ. ಮುಗಿತು.
ಮೊಗ್ಗು ಅಮ್ಮಂಗೆ ತುಂಬ ಇಷ್ಟ. ನನ್ನ ಅಮ್ಮ ನೈವೇದ್ಯಕ್ಕೆ ಏನು ಮಮ್ಮಿ?
ಕೇಸರಿ ಬಾತ್.
ಕೇಸರಿ ಬಾತ್, ಕೇಸರಿ ಬಾತ್ ಮಾಡ್ತಾ ಇದ್ದಾರೆ. ಅದು ಮಮ್ಮಿ?
ನಿನ್ನ ಬಾಕ್ಸಿಗೆ ಟೊಮಾಟೊ ರೈಸ್, ಟಿಫಿನಿಗೆ ಅವಲಕ್ಕಿ ಒಗ್ಗರಣೆ.
ನನ್ನ ಬಾಕ್ಸ್ಗೆ ಟೊಮೆಟೊ ರೈಸ್ ರೆಡಿ ಮಾಡ್ತಾ ಇದ್ದಾರೆ, ಸುಡ್ತಿದೆ. ಟಿಫನ್ಗೆ ಅವಲಕ್ಕಿ ಒಗ್ಗರಣೆ. ಮುಂದಕ್ಕೆ ಹೋಗು. ವಿಡಿಯೋಗ್ರಫಿ ಬೈ ಮೈ ಅಮ್ಮ. ಪ್ರತಿ ಗುರುವಾರ ನಾವು ಈ ರೀತಿ ರಾಯರ ಪೂಜೆ ಮಾಡ್ತೀವಿ. ಇನ್ನು ಮಂಗಳಾರತಿ ಆಗಿಲ್ಲ, ಮಂಗಳಾರತಿ ಮಾಡಬೇಕು. ಅಮ್ಮ ಲೋಬನಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಒಳ್ಳೇದು ಮಾಡಲಿ ಮಗಳೇ ನಿನಗೆ ರಾಘವೇಂದ್ರ ಸ್ವಾಮಿ.
ಮಂಗಳಾರತಿ ಆಯಿತು, ಪೂಜೆ ಕೂಡ ಆಯಿತು. ಮುಂಚೆ ನನ್ನ ಅಮ್ಮ ಪೂಜೆ ಮಾಡ್ತಾಯಿದ್ರು, ಈಗ ಈ ಪೂಜೆನ ನನಗೆ ಬಿಟ್ಕೊಟ್ಟಿದ್ದಾರೆ, ನೀನೇ ಮಾಡು ಅಂತ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ.
Thank you.
ಇದು ಟೊಮೆಟೊ ರೈಸ್ ಒಂದು ಬಾಕ್ಸ್ಗೆ ಬಾಕ್ಸ್ ಕಟ್ಕೋಬೇಕು. ಇದು ಏನಂತಾರೆ ಗೊತ್ತಾ, ನಮ್ಮ ಫ್ಯಾಮಿಲಿದು ಸಿಗ್ನೇಚರ್ ಡಿಶ್. ಈ ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅವಲಕ್ಕಿ ಟಿಫನ್ಗೆ ಅಮ್ಮ ಪಕೋಡ ಸಹ ಮಾಡಿದ್ದಾರೆ, ಕೇಸರಿ ಬಾತ್ ತಿಂದ್ಬಿಟ್ಟು ಸಿಗ್ತೀನಿ. ಟಿಫನ್ ಮಾಡ್ತಾಯಿದ್ದೀವಿ ನಾನು, ಅಮ್ಮ. ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಟಾಟಾ.